ಹಲೋ ಫ್ರೆಂಡ್ಸ್, ಬುಧವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ಪುಟ್ಟ ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ. ಮೊದಲಿಗೆ ಮ ಹಾರ ಇನ್ನೂ ಬಂದಿರೋದಿಲ್ಲ. ಓ ಏನೋ ಸೂರ್ಯ, ಎಲ್ಲೋ ಹೂವಿನ ಹಾರ ಅಂತ ಹೇಳಿದಾಗ, ಏನೋ ಹೂವಿನ ಹಾರ ಇನ್ನೂ ಬಂದಿಲ್ವಾ ಅಂತ ಹೇಳ್ತಾನೆ. ಇಲ್ಲ ಕಣೋ ಅಂತ ಹೇಳಿದಾಗ, ಆಗಲೇ ಅರ್ಧ ಗಂಟೆ ಮುಂಚೆನೇ ಕಳಿಸಿದ್ನಲ್ಲ, ಏನು ವಾಟ್ಸಪ್ಪಲ್ಲ ಅಂತ ಹೇಳ್ತಾನೆ. ಆಗ ಏನು ಮಾಡೋದು ಅಂತ ಹೇಳಿ ಟೆನ್ಷನ್ ಆಗಿರ್ತಾನೆ. ಈ ಕಡೆ ಎಮ್ ಎಲ್ ಎನೇ ಫೋನ್ ಮಾಡ್ತಾರೆ. ಹಾರ ಉಡ್ಕೊಂಡು ಇವರು ಹೊರಗಡೆ ಬಂದಿರ್ತಾರೆ. ಆಗ ಹಲೋ ಯಾರು ಅಂತ ಹೇಳಿದಾಗ, ಓ ಯಾರು ಅಂತ ಗೊತ್ತಾಗ್ತಾ ಇಲ್ವೇನಪ್ಪ, ಇಪ್ಪತ್ತು ಸಾವಿರ ರೂಪಾಯಿ ನಿನ್ನೆ ಇಸ್ಕೊಂಡು ಹೋಗಿದೆಯಲ್ಲ, ಮರ್ತೋಗ್ಬಿಟ್ಯಾ ಅಂತ ಹೇಳಿದಾಗ, ಓ ಎಮ್ ಎಲ್ ಎ ಸಾಹೇಬರು ಸರ್, ಹಾರ ಎಲ್ಲ ಕಟ್ಟಿ ಕಳಿಸಿದ್ದೆ ಸರ್, ಆದರೆ ಗಾಡಿನ ಯಾರು ಎತ್ತಕೊಂಡು ಹೋಗ್ಬಿಟ್ಟಿದ್ದಾರೆ. ಏನು ನನ್ನ ಆಪೋಸಿಟ್ ಕ್ಯಾಂಡಿಡೇಟ್ ಜೊತೆ ಸೇರಿಕೊಂಡು ನನಗೆ ಯಾಮರ್ಸ್ಬೇಕು ಅಂತ ಮಾಡ್ಕೊಂಡಿದ್ಯಾ? ಅದೆಲ್ಲ ಇವನ ಹತ್ರ ನಡೆಯೋದಿಲ್ಲ. ಇವನು ಏನಿದ್ದಿದ್ರು ಇಟ್ಟಿರೋ ಕೈ ಯಾವ ಕೆಲಸ ಆಗಿರುತ್ತೆ ಅದು ಮುಗಿಲೇಬೇಕು, ಇಲ್ಲ ಅಂತಂದರೆ ಕೆಲಸ ಮಾಡೋಕ್ಕೆ ಬಿಡದೆ ಅಡ್ಡ ಹಾಕಿರೋರ ಕೈನೇ ಕತ್ತರಿಸ್ತೀನಿ. ಈಗ ನಾನೇ ಎರಡು ಹಾರನ ತಗೊಂಡಿರ್ತೀನಿ, ಏನಾದರೂ ನೀನು ಹೂವಿನ ಹಾರನ ಕರೆಕ್ಟ್ ಟೈಮಿಗೆ ತಂದು ಕೊಟ್ಟಿಲ್ಲ ಅಂತಂದರೆ ಒಂದು ಇಲ್ಲಿ ನಿಂತಿದ್ದಾನಲ್ಲ ನಿನ್ನ ಫ್ರೆಂಡು ಅವ್ನಿಗಾಗ್ತೀನಿ, ಇನ್ನೊಂದು ನಿನಗಾಗ್ತೀನಿ ಅಂತ ಹೇಳಿದಾಗ, ಅಯ್ಯೋ ಸರ್ ಸರ್ ಅಂತ ಹೇಳಿದಾಗ, ಸಾರ್ ಸಾರು ಇಲ್ಲ ಏನೂ ಇಲ್ಲ, ಇನ್ನು ಅರ್ಧ ಗಂಟೆನಲ್ಲಿ ಎಲ್ಲ ಹೂವಿನ ಹಾರಗಳು ಇಲ್ಲಿರಬೇಕು, ಇಲ್ಲ ಅಂತಂದರೆ ಗೊತ್ತಲ್ವಾ ಅಂತ ಹೇಳಿ ಫೋನ್ ಕಟ್ ಮಾಡಿಬಿಡ್ತಾರೆ. ಏನಾಯಿತು ಅಂತ ಹೇಳಿದಾಗ, ಹೂವಿನ ಹಾರ ಬಂದಿಲ್ವಲ್ಲ, ಎಮ್ ಎಲ್ ಎ ಅವರು ಕೋಪ ಮಾಡ್ಕೊಂಡಿದ್ದಾರೆ, ನಮ್ಮ ಕತೆನ ಮುಗಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ, ನಾವೇ ಬೇಕು ಅಂತ ಹೀಗೆ ಮಾಡಿದ್ದೀವಿ ಅಂತ ಕೋಪ ಮಾಡ್ಕೊಂಡಿದ್ದಾರೆ ಮೀನಾ ಅಂತ ಹೇಳಿದಾಗ, ರೀ ಮತ್ತೆ ಏನು ಮಾಡೋದು ಇವಾಗ, ಹೂವಿನ ಹಾರಕ್ಕೆ ಏನಾದರೂ ಸ್ವಲ್ಪ ಡ್ಯಾಮೇಜ್ ಆಯಿತು ಅಂದರೆ ವೇಸ್ಟ್ ಆಗುತ್ತೆ, ನಾವು ಇಡೀ ರಾತ್ರಿಗೆ ಪಟ್ಟಿರೋ ಕಷ್ಟ ಎಲ್ಲ ಹಾಳಾಗತ್ತೆ ರೀ ಅಂತ ಹೇಳಿದಾಗ, ಹಾಗೆಲ್ಲ ಆಗಬಾರ್ದು, ಹುಡುಕ್ಬೇಕು ಅಂತ ಹೇಳಿ ಹುಡುಕ್ತಾ ಇರ್ತಾರೆ. ಮೀನಾ ನಾವೀಗೆಲ್ಲ ಇಬ್ಬರೇ ಹುಡುಕ್ತಾ ಇದ್ರೆ ಆಗೋದಿಲ್ಲ, ಏನಾದರೂ ಪ್ಲ್ಯಾನ್ ಮಾಡಬೇಕಲ್ವಾ? ಹೌದು ರೀ, ಇಬ್ಬರ ಕೈಯಲ್ಲಿ ಎಷ್ಟು ಅಂತ ಹುಡ್ಕೋದಕ್ಕಾಗುತ್ತೆ, ಅದು ಇನ್ನು ಅರ್ಧ ಗಂಟೆನಲ್ಲಿ ಅಂತ ಹೇಳಿದಾಗ, ಹಾಂ ನಂಗೊಂದು ಐಡಿಯಾ ಬಂತು ಅಂತ ಹೇಳಿ ಅವ್ನ ಫ್ರೆಂಡ್ಸ್ ಗ್ರೂಪಿಗೆಲ್ಲ ಮೆಸೇಜ್ ಹಾಕ್ತಾನೆ, ಈ ರೀತಿ ಟೆಂಪೋ ಕಳೆದೋಗಿದೆ, ಅದರಲ್ಲಿ ಹಾರ ಇದೆ ಬೇಕು ಅಂತ ಹೇಳಿ. ಹಾಗೆ ಅವ್ನ ಫ್ರೆಂಡ್ಸ್ಗಳದನ್ನೆಲ್ಲ ನೋಡಿ ಅಲ್ಲೇ ಹಾರ ಹಾಕಿ ತುಂಬ್ಕೊಂಡಿರೋಂಥ ಗಾಡಿ ಹೋಗ್ತಾ ಇರುತ್ತೆ, ಅದನ್ನ ನೋಡಿ ಫೋನ್ ಮಾಡ್ತಾರೆ. ಸೂರ್ಯ ನೀನು ಹೇಳಿರೋ ಗಾಡಿ ಇಲ್ಲೇ ಹೋಗ್ತಾ ಇದೆ ಕಣೋ ಅಂತ ಹೇಳಿದಾಗ, ನೀವು ಐದು ನಿಮಿಷ ಅದನ್ನು ಫಾಲೋ ಮಾಡ್ರೆ ನಾನು ಬರ್ತೀನಿ, ಯಾವ ಕಡೆ ಹೋಗ್ತಾ ಇದೆ, ಸಿಟಿಯಿಂದ ಹೊರಗಡೆ ಹೋಗ್ತಾ ಇದೆ ಕಣೋ ಅಂತ ಹೇಳಿದಾಗ, ಬಿಟ್ಬಿಡಿ ಫಾಲೋ ಮಾಡಿ ಅಂತ ಹೇಳಿ ಹೇಳ್ತಾರೆ. ಈ ಕಡೆ ಗಾಡಿ ಎತ್ತಿರೋನು, ಅಣ್ಣ ಪ್ಲ್ಯಾನ್ ಸಕ್ಸಸ್ಸು, ಎತ್ತಾಕೊಂಡು ಬಂದೆ ಅಂತ ಹೇಳಿದಾಗ, ನೋಡು ಯಾವ ಮಾರಕ್ಕೆ ಹೋಗಬೇಡ, ಅದ್ರ ಕತೆ ಇವತ್ತೇ ಮುಗಿಬೇಕು, ಒಂದು ಸಲ ಕೂಡ ಅವ್ರಿಗೆ ಒಂದು ಹೂವು ಕೂಡ ಸಿಗಬಾರ್ದು, ಆ ಸೂರ್ಯ ದಗದಗ ಅಂತ ಉರಿಬೇಕು ಅಂತ ಹೇಳಿ ಕಾಗೆ ಸುಬ್ಬ ಕೋಪ ಮಾಡ್ಕೊಂಡು ಹೇಳ್ತಾನೆ. ಇದಿಷ್ಟು ಬುಧವಾರದ ಒಂದು ಪುಟ್ಟ ವೀಡಿಯೋ. ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.